Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು work from home job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗು ಶೇರ್ ಮಾಡಿ. ಸೊ ಇದರಿಂದ ಅವ್ರಿಗೂ ಯೂಸ್ ಆಗುತ್ತೆ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ನೋಡೋಣ. ಕಂಪ್ನಿ ಬಂದ್ಬಿಟ್ಟು Pearson ಅಂತ ಹೇಳ್ಬಿಟ್ಟು ಇವರು ಕಸ್ಟಮರ್ ಸರ್ವಿಸ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಕಂಪ್ಲೀಟ್ ರಿಮೋಟ್ ಪೊಸಿಷನು ಮತ್ತು ಫುಲ್ ಟೈಮ್ ರೋಲ್ ಆಗಿರುತ್ತೆ ಇದು. ಇವ್ರ ಕಂಪ್ನಿ ಬಗ್ಗೆ ನೋಡೋದಾದ್ರೆ ಇದೊಂದು ಬಿಗ್ ಎಮ್ ಎನ್ ಸಿ ಕಂಪ್ನಿನೇ already. We are world learning company ಅಂತ ಇವ್ರದ್ದೊಂದು, with a more than twenty four thousand employee op operating in seventy ಕಂಟ್ರೀಸಲ್ಲಿ ಇದ್ದಾರೆ. ಹೆಂಗಂದರೆ ಈಗ ಎಮ್ ಎನ್ ಸಿಲೆಲ್ಲ ಅಂತಂದರೆ ಈಗ ಟೆಸ್ಟ್ಗಳು ತೊಗೋತಿರ್ತಾರಲ್ಲ, ಮೈಕ್ರೋಸಾಫ್ಟ್ಗಳದ್ದು, ಅಮೆಝಾನ್ದು, ಅದೊಂದು ವೆಬ್ಸೈಟ್ ಇವ್ರದ್ದು, ಓಕೆನಾ? ಇವ್ರದ್ದೊಂದು ಲರ್ನಿಂಗ್ ಕಂಪ್ನಿ ಆಗಿರುತ್ತೆ. ಸೊ ಕಾರ್ಪೊರೇಟ್ ಎಂಪ್ಲಾಯಿ ಅವ್ರಿಗೆ. ಸೊ ಇವ್ರದ್ದು total twenty four thousand employee ಇದ್ದಾರಂತ all over India, sorry all over ಕಂಟ್ರೀಲಿ, so sorry all over ವರ್ಲ್ಡಲ್ಲಿ. So ಇವರು ಟೈಟಲ್ ಬಂದ್ಬಿಟ್ಟು ಟೆಕ್ನಿಕಲ್ ಸಪೋರ್ಟ್ ಕೋಆರ್ಡಿನೇಟರ್ ರೋಲ್ಗೆ ಹೈಯರ್ ಮಾಡ್ತಾರೆ. ಇದು ಇದು ಕಸ್ಟಮರ್ ಸರ್ವಿಸ್ ಸೆಂಟರಲ್ಲಿ ಟೆಕ್ನಿಕಲ್ ಸಪೋರ್ಟ್ ಕೋಆರ್ಡಿನೇಟರ್ಗೆ. ಸೊ ಇವರು ನೋಡೋದಾದ್ರೆ, ಲೊಕೇಶನ್ ನೋಡೋದಾದ್ರೆ, we are globally company and department with the team members are based in Noida, India all ಎಲ್ಲ ಇದ್ದಾರೆ. This position based in ಎಲ್ಲಿ ಅಂತ ಕೂಡ ಹೇಳಿದ್ದಾರೆ. ಸೊ ರಿಮೋಟು ವರ್ಕಿಂಗ್ ಅವರ್ಸ್ ಬಂದ್ಬಿಟ್ಟು you will be working regular regular full time, four total forty hours, shift wise ಇರುತ್ತೆ ವರ್ಕು, ಓಕೆ ಥರ ಇರಬೇಕು ಅಂತ ಹೇಳಿದ್ದಾರೆ. We hiring available shift which include hours in the afternoon, evening or and weekend. ಇವಾಗ ಆಫ್ಟರ್ನೂನ್ ಶಿಫ್ಟಲ್ಲಿ ಇರ್ಬೋದು ಅಥವಾ ನೈಟ್ ಈವ್ನಿಂಗ್ ಶಿಫ್ಟಲ್ಲಿ, ಎಲ್ಲ ಶಿಫ್ಟಲ್ಲಿ ಇರುತ್ತೆ. ಆಮೇಲೆ ವೀಕೆಂಡ್ ಶಿಫ್ಟಲ್ಲಿ ಇರುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಸ್ಯಾಟರ್ಡೆ ಸಂಡೇ ಕೆಲಸ ಇದ್ದರೆ ಬೇರೆ ದಿನ ನಮಗೆ ರಜೆ ಇರುತ್ತೆ ಕೂಡ ಹೇಳಿದ್ದಾರೆ. During your first few weeks of onboarding, you will be asked to adhere to the training schedule that allow our team to show you the ropes and corporate foundation of required knowledge. ಅಂತಂದರೆ ಸ್ಟಾರ್ಟಿಂಗಲ್ಲಿ ಸ್ಟಾರ್ಟಿಂಗ್ ಫ್ಯೂ ವೀಕ್ಸ್ ಅಂತಂದರೆ ಒನ್ ಮಂತ್ ಅಥವಾ ಟೂ ಮಂತ್ಸ್ವರೆಗೂ ಟ್ರೈನಿಂಗ್ ಪೀರಿಯಡೇ ಇರುತ್ತೆ. ಸೊ ನಿಮಗೇನೋ ಬಂದಿಲ್ಲ ಅಂದ್ರೂ ಟೆನ್ಷನ್ ತೊಗೋಬೇಡಿ, ಇವ್ರು ಟ್ರೈನ್ ಮಾಡ್ತಾರೆ ನಿಮ್ಮನ್ನ. ಸೊ ಅವಾಗ ಅವ್ರು ಹೇಳಿದ ಟೈಮ್ಗೆ ನಾವು ಲಾಗಿನ್ ಆಗಬೇಕಾಗಿರುತ್ತೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. ಪ್ರೈಮರಿ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದ್ರೆ ಈ ಜಾಬಲ್ಲಿ ಇಲ್ಲಿ technical support and troubleshooting role ನೋಡೋದಾದ್ರೆ, respond to candidate issue by analysing the situation, performing necessary and appropriate action to each resolution by internal process ಅಂತೆ. ಅಂತಂದ್ರೆ ಏನೋ ಇಶ್ಯೂ ಏನೋ ಟೆಸ್ಟ್ ತೊಗೋಬೇಕಾದ್ರೆ ಏನೋ ಪ್ರಾಬ್ಲಮ್ ಆದರೆ, ಅಂದರೆ ಇವ್ರ ಮುಖಾಂತರ ನಾವು ಟೆಸ್ಟ್ ತೊಗೊಳ್ಳೋದು. ಇವ್ರದ್ದೊಂದು ವೆಬ್ಸೈಟ್ ಇರುತ್ತೆ, ಸೊ ಆ್ಯಪ್ ಇರುತ್ತೆ, ಅದ್ರ ಮುಖಾಂತರನೇ ಟೆಸ್ಟ್ ತೊಗೊಳಕ್ಕಾಗೋದು. ಸೊ ನಾವೇನಾದರೂ ಇಶ್ಯೂ ಬಂದರೆ ನಾವು ಕ್ಯಾಂಡಿಡೇಟ್ಗೆ ರೆಸ್ಪಾಂಡ್ ಮಾಡಬೇಕಾಗಿರುತ್ತೆ ಅಂತ ಹೇಳಿದ್ದಾರೆ.
ಮತ್ತು actively demonstrate application of concept and guidelines ಅಂತಾರೆ. ಕಾನ್ಸೆಪ್ಟ್ ಮತ್ತು ಗೈಡ್ಲೈನ್ಸ್ನ ಕೂಡ ನಾವು ಫಾಲೋ ಮಾಡಬೇಕು ಇಲ್ಲಿ. Using internal case management system to complaint task and find best solution for candidate ಅಂತಂದರೆ ಈ ಥರ ಕಂಪ್ಲೇಂಟ್ ಬಂದರೆ ಅದೆಲ್ಲ ಇದ ಎಸ್ ಒ ಪಿ ಅಂತ ಅಂದರೆ ಆಲ್ರೆಡಿ ಡಾಕ್ಯುಮೆಂಟ್ ಶೇರ್ ಆಗಿರುತ್ತೆ. ಅದನ್ನ ಸರ್ಚ್ ಮಾಡಿಬಿಟ್ಟು ಏನು ಬೆಸ್ಟ್ ಸೊಲ್ಯೂಷನ್ ಏನು ಇಶ್ಯೂಗೆ ಅಂತ ನಾವು ಸಜೆಸ್ಟ್ ಮಾಡಬೇಕಾಗಿರುತ್ತೆ. Collect essential and relevant information to highlight trends. ಮತ್ತೇನಾದ್ರು ನಮಗೆ ಗೊತ್ತಾಗಿಲ್ಲ ಅಂತಂದರೆ ನೆಕ್ಸ್ಟ್ ಲೆವೆಲ್ಗೂ ಕೂಡ ನಾವು ಎಸ್ಕಲೇಟ್ ಮಾಡಬೇಕು ನಮ್ಮ ಸೀನಿಯರ್ ಲೆವೆಲ್ಗೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ follow through on a commitment and take responsibly responsibilities of results, effectively prioritising the task ಅಂತೆ. ಸೊ ಇದು ಅವರು ಟೆಸ್ಟ್ ತಗೋತಾ ಇರ್ತಾರೆ, ಅವ್ರದ್ದು ಅಷ್ಟು ದಿನದ್ದು ಅಷ್ಟು ಹಾರ್ಡ್ ವರ್ಕ್ನ ಹಾಕ್ತಾ ಇರ್ತಾರೆ. ಸೊ ನಾವು ನೆಗ್ಲೆಕ್ಟ್ ಮಾಡಬಾರ್ದು, ಇಮಿಡಿಯೇಟಾಗಿ ನಾವು ರೆಸ್ಪಾಂಡ್ ಮಾಡಿ ಅವ್ರಿಗೆ ಇಮಿಡಿಯೇಟಾಗಿ ಟೆಸ್ಟ್ ತೊಗೊಳ್ಳೋಕ್ಕೆ ಅಥವಾ ಅವ್ರಿಗೆ ಏನು ಸೊ ಇಶ್ಯೂಸ್ ಇದೆ ಸೊಲ್ಯೂಷನ್ ಕೊಡೋಕ್ಕೆ ಟ್ರೈ ಮಾಡಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. ಬ್ಯಾಕ್ಗ್ರೌಂಡ್ ಏನು ರಿಕ್ವೈರ್ಮೆಂಟ್ ಬೇಕು ಈ ಜಾಬ್ಗೆ ಅಂತ ಅಂದರೆ minimum high school diploma or equivalent ಅಂತಂದರೆ ಪಿ ಯು ಪಾಸ್ ಆಗಿರೋರು, ಡಿಪ್ಲೊಮಾ ಆಗಿರೋರು ಕೂಡ ಅಪ್ಲೈ ಮಾಡ್ಬೋದು ಈ ಜಾಬ್ಗೆ. ಇದು customer service experience preferred, not mandatory, but basic troubleshooting skills ಇದ್ರೆ ಸಾಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ passion for customer service and find joy of helping others source ಅಂತ ಅಂದರೆ ಬೇರೆಯವ್ರಿಗೆ ಹೆಲ್ಪ್ ಮಾಡೋದ್ರಲ್ಲಿ ಖುಷಿ ಇರಬೇಕು, ಆ ಥರ ಕ್ಯಾಂಡಿಡೇಟ್ನ ನೋಡ್ತಾ ಇದ್ದೀವಿ. As a positive and compassionate and friendly ಅಂತಂದರೆ ಆ ಥರ ಕ್ಯಾರೆಕ್ಟರ್ ಇರಬೇಕು, ಫ್ರೆಂಡ್ಲಿ ಆಗಿರಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ಟೀಮ್ ವರ್ಕ್ ಮಾಡೋರು ಇರಬೇಕು. ಮತ್ತು ಇಲ್ಲಿ ಕಾನ್ಫ್ಲಿಕ್ಟ್ ಮ್ಯಾನೇಜ್ಮೆಂಟಿನ ಡಿಪ್ಲೊಮ್ಯಾಟಿಕ್ ನೇಚರ್ ಏನಾರು ಇದ್ದರೆ ಆಫೀಸ್ ಪ್ರೆಷರ್ ಎಲ್ಲ ತಡ್ಕೊಂಡು ವರ್ಕ್ ಮಾಡಬೇಕು, ಅದನ್ನೆಲ್ಲ ಅಲ್ಗಲ್ಗೆ ಬಿಡಬೇಕು. ಅಂತಂದರೆ ಈಗ ನಾನು ನೀನು ಜಗಳಾಡಿದ್ದೀವಿ, ನಾನು ನನ್ನ ಕೊಲೀಗ್ ಜಗಳಾಡಿದ್ದೀವಿ ಅಂದರೆ ಅದು ಅವತ್ತಿಗೆ ಬಿಟ್ಬಿಟ್ಟು ನೆಕ್ಸ್ಟ್ ನಾವು ವರ್ಕ್ ಮಾಡಬೇಕು, ಇಲ್ಲ ಅದನ್ನೇ ಡ್ರ್ಯಾಗ್ ಮಾಡಬಾರ್ದು ಅಂತ ಕೂಡ ಹೇಳಿದ್ದಾರೆ. Ability to deal with overcome ಅಂತ ಅಂದರೆ ಪ್ರೆಷರ್ನೆಲ್ಲ ಓವರ್ಕಮ್ ಮಾಡೋಷ್ಟು ರೆಡಿ ಇರಬೇಕು. ಮತ್ತು ಸ್ಟ್ರಾಂಗ್ ಅಟೆನ್ಷನ್ ಟು ಡೀಟೇಲ್ಸ್ ಅಂತ ಹೇಳಿದ್ದಾರೆ. ಇನ್ನು eagerness to learn and willing to adapt solutions ಕೂಡ ಇದೆ. ಇಲ್ಲಿ proficiency standard technology include Windows, Microsoft ಬಗ್ಗೆ, ಒನ್ ಡ್ರೈವ್ ಅದು ಗೊತ್ತಲ್ಲ, ಸೊ ಎಕ್ಸೆಲ್ ಬಗ್ಗೆ, ವರ್ಡ್ ಮತ್ತು ಅದರ್ ರಿಲೇಟೆಡ್ ಅಪ್ಲಿಕೇಶನ್ ಅಂತಂದರೆ ಟೀಮ್ಸ್, ಔಟ್ಲುಕ್ಸ್ ಇದ್ರ ಬಗ್ಗೆ ನಾಲೆಜ್ ಇರಬೇಕು, ಬರಬೇಕು ಅಟ್ಲೀಸ್ಟ್ ಯೂಸ್ ಮಾಡೋಕ್ಕೆ ನಮಗೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. Willing and able to work assign shift ಅಂದರೆ ಶಿಫ್ಟ್ ಇರುತ್ತೆ, ರೊಟೇಷನಲ್ ಶಿಫ್ಟ್, ಅದ್ರಲ್ಲಿ ವರ್ಕ್ ಮಾಡೋಕ್ಕೆ ರೆಡಿ ಇರಬೇಕು. ಮತ್ತು ಇದು all overtime must be approved in advance. So ಆ ಓವರ್ ಟೈಮ್ ಪೇ ಕೂಡ ಮಾಡ್ತಿದ್ದಾರೆ ಇಲ್ಲಿ. ಇದು ಕಂಪ್ಲೀಟು ರಿಮೋಟ್ ಆಗಿರುತ್ತೆ. ಈಗ ಹೆಂಗೆ ಅಪ್ಲೈ ಮಾಡೋದು ಅಂತ ನೋಡೋಣ ಜಾಬ್ಗೆ.
ಸೊ ಫಸ್ಟ್ ಕಂಪ್ನಿಗೆ ಹೆಂಗೆ ಅಪ್ಲೈ ಮಾಡೋದು ಅಂದರೆ ಗೂಗಲ್ಗೆ ಹೋಗಿ, ಗೂಗಲ್ಗೆ ಹೋಗ್ಬಿಟ್ಟು ಸರ್ಚ್ ಮಾಡಿ ಇಲ್ಲಿ Pearson ಅಂದ್ಬಿಟ್ಟು, ಸೊ Pearson ಅಂತ ಹೇಳ್ಬಿಟ್ಟು, ಸೊ ಇದು ಕಂಪ್ನಿ ವೆಬ್ಸೈಟ್ ಆಗಿರುತ್ತೆ.
ನೋಡಿ, ಇದು ಕಂಪ್ನಿದ official website. So world learning company ಅಂತ ಎಲ್ಲ ಇದೆ. ನಾವಿಲ್ಲಿ ಕೆರಿಯರ್ಸ್ ಬೇಕಾಗಿರೋದ್ರಿಂದ ನಾವು Pearson ಕೆರಿಯರ್ಸ್ ಅಂತ ಟೈಪ್ ಮಾಡೋಣ. ಸೊ ಇಲ್ಲಿ ಜಾಬ್ಸ್, ಹೋಮ್ ಪರ್ಸನ್ ಜಾಬ್ಸ್ ನೋಡೋಣ ಇಲ್ಲಿ. ಸೊ ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್ ಇದು ನೋಡಿ. ಸೊ ಎಕ್ಸ್ಪ್ಲೇ ಎಕ್ಸ್ಪ್ಲೋರ್ ಅವರ್ ರೋಲ್ಸ್ ಅದ್ರ ಮೇಲೆ ಕ್ಲಿಕ್ ಮಾಡೋಣ ಇವಾಗ.
ಸೊ ಇಲ್ಲಿ ನೋಡಿ, ರಿಮೋಟ್ ಎಲಿಜಿಬಲ್ ಪೊಸಿಷನ್ ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಸೊ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದ್ರೆ, ಸೊ ಕೆಳಗಡೆ ಹಂಗೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋಗಿ ನಿಮ್ಗೆ ಯಾವುದೇ ರೋಲ್ ಇಂಟ್ರೆಸ್ಟ್ ಇದೆ ಎಲ್ಲ ಹಾಕೋಬೋದು. ಇಲ್ಲಿ ನೋಡಿ, ಕಸ್ಟಮರ್ ಸರ್ವಿಸ್ ಆಪರೇಷನ್ ಇದು ನೋಯ್ಡಾದಲ್ಲಿದೆ. ಇದೂ customer service operation support administrator ಇದು ಯಾವುದು ಅಂತ ನೋಡೋಣ. ಸೊ ಇಲ್ಲಿ ಇಂಡಿಯಾ ಕೆಳಗಡೆ ಕೊಟ್ಟಿರ್ತಾರೆ. ಸೊ ಇದನ್ನು ರಿಮೋಟ್ ಪೊಸಿಷನ್ ಆಗಿರುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಾದರೆ ಇದಕ್ಕೂ ಅಪ್ಲೈ ಮಾಡ್ಕೊಳ್ಳಿ. ಸೊ ಇದಕ್ಕೆ ಅದೇ ಎಕ್ಸ್ಪೀರಿಯನ್ಸ್ ಬೇಕು. ನಾವು ನೋಡ್ತಾ ಇರೋದು ಇಲ್ಲಿ ಕಸ್ಟಮರ್ ಸರ್ವಿಸ್ ರೋಲು. ಸೊ ಹಂಗೆ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ ನೋಡಿ, ಕಸ್ಟಮರ್ ಸರ್ವಿಸ್ ಇಂಡಿಯಾ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಕ್ಲಿಕ್ ಮಾಡಿದಾಗ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ ಇದು ನಮಗೆ ಅವ್ರದ್ದು ರಿಕ್ವೈರ್ಮೆಂಟ್ ಏನು ಅಂತ ಎಲ್ಲ ಗೊತ್ತಾಗುತ್ತೆ. ಮತ್ತು ಇದೊಂದು ರಿಮೋಟ್ ಪೊಸಿಷನ್ ಕೂಡ ಹೌದು. ಇಲ್ಲಿ ಅಪ್ಲೈ now ಅಂತ ಕೊಡೋಣ. ಸೊ ಅಪ್ಲೈ now ಕೊಡೋಣ. ಈಗ ಇಲ್ಲಿ ಕುಕ್ಕೀಸ್ನ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು, ನಾವು ಓಕೆ ಕೊಡಬೇಕು. ನಮ್ದು ಏನಾರ ಅಕೌಂಟ್ ಇಲ್ಲ ಅಂತಂದರೆ ನಮ್ದು ಇಮೇಲ್ ಅಡ್ರೆಸ್ ಕೊಟ್ಟು ನೆಕ್ಸ್ಟ್ ಅಕೌಂಟ್ನ ಕ್ರಿಯೇಟ್ ಕೂಡ ಮಾಡಬೇಕಾಗುತ್ತೆ ಇಲ್ಲಿ. ನೆಕ್ಸ್ಟು ನಾವು ಇಲ್ಲಿ ನಮ್ಮದು ಪ್ರೊಫೈಲ್ ಅಂದರೆ ನಮ್ಮದು ಫಸ್ಟ್ ನೇಮ್, ಲಾಸ್ಟ್ ನೇಮು, ಮತ್ತು ನಮ್ಮದು ಟೈಟಲ್ಲು, ಮತ್ತು ಇಲ್ಲಿ ಪ್ರಿಫರ್ಡ್ ನೇಮ್, ಇಮೇಲ್ ಅಡ್ರೆಸ್ಸು, ಮತ್ತು phone number, country, address line ಎಲ್ಲ ಕೊಟ್ಟು, ಸಿಟಿ ಕೋಡ್ ಎಲ್ಲ ಕೊಟ್ಟು, ಮತ್ತು ಇಲ್ಲಿ "Are you currently working at Cognizant in past twelve months" ಅಂತ ಕೇಳ್ತಿದ್ದಾರೆ. ನೋ ಅಂತ ಹಾಕ್ಕೊಳ್ಳಿ ನೀವೇನಾದ್ರು ವರ್ಕ್ ಮಾಡಿಲ್ಲ ಅಂತ ಅಂದರೆ. ಮತ್ತು ಇಲ್ಲಿ ಯಾವ್ದಾದ್ರು ಕಂಪ್ನೀಸ್ ಸಬ್ಸಿಡಿಯಲ್ಲಿ ವರ್ಕ್ ಮಾಡಿದ್ದೀರಾ ಅಂತ ಕೇಳ್ತಿದ್ದಾರೆ. ನೋ ಅಂತ ಹಾಕೊಳ್ಳೋಣ. ಮತ್ತು ಇದು ಕಂಪ್ನೀಸ್ ಯಾವ್ದೋ ಗ್ರೂಪ್ ಅಂಡರ್ ವರ್ಕ್ ಮಾಡಿದ್ದೀರಾ ಅಂತ ಕೇಳ್ತಿದ್ದಾರೆ, ಅದೇನೆ. So "Are you any circumstances such as a pending and completed discipline" ಅಂತ ಕೇಳ್ತಿದ್ದಾರೆ. ನೋ ಅಂತ ಹಾಕೊಳ್ಳೋಣ. ವರ್ಕ್ ಎಕ್ಸ್ಪೀರಿಯನ್ಸ್ ಇದ್ದರೆ ಅದು ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂತ ಅಂದರೆ ಹಂಗೆ ಡಿಲೀಟ್ ಮಾಡಿಬಿಟ್ಟು ಬಿಡಿ. ನೆಕ್ಸ್ಟ್ ನಮ್ಮ ರೆಸ್ಯೂಮೆನ ಅಪ್ಲೋಡ್ ಮಾಡ್ಕೋಬೇಕು. ನಿಮ್ಮದು ಲಿಂಕ್ಡ್ಇನ್ ಏನಾರು ಇದ್ದರೆ ಲಿಂಕ್ಡ್ಇನ್ನ ಕ್ಲಿಕ್ ಲಿಂಕ್ನ ಅಪ್ಡೇಟ್ ಮಾಡಿ, ಇಲ್ಲ ಅಂತಂದರೆ it's okay. ನಿಮ್ಮದು ಸಿಗ್ನೇಚರ್ ಹಾಕ್ಬಿಟ್ಟು ಇಲ್ಲಿ ಸಬ್ಮಿಟ್ ಕೊಡಬೇಕಾಗಿರುತ್ತೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡ್ಕೊಳ್ಳಿ, ಯಾಕಂದರೆ ಇದೊಂದು good opportunity. Even P U ಆದವರು ಕೂಡ, ಡಿಪ್ಲೊಮಾ ಆದವರು ಕೂಡ ಅಪ್ಲೈ ಮಾಡಿ ಅಂತ ಹೇಳಿದ್ದಾರೆ. ಸೊ ಎಲ್ರಿಗೂ ಆಲ್ the best. ಇವಾಗ ಸೆಕೆಂಡ್ ಜಾಬ್ಗೆ ಹೋಗೋಣ.
ಸೆಕೆಂಡ್ ಕಂಪ್ನಿ ಬಂದ್ಬಿಟ್ಟು Headout ಅಂತ. ಇವರು ಅಸೋಸಿಯೇಟ್ ಕಸ್ಟಮರ್ ಎಕ್ಸ್ಪೀರಿಯನ್ಸ್ ರೋಲ್ಗೆ ಹೈಯರ್ ಮಾಡ್ತಿರೋದು. ಇದನ್ನು ಕಂಪ್ಲೀಟ್ ರಿಮೋಟ್ ಪೊಸಿಷನ್ ಆಗಿರುತ್ತೆ. ಇದನ್ನು ಫುಲ್ ಟೈಮ್ ಆಗಿರುತ್ತೆ. So what make this role special ಅಂತ ಅಂದರೆ ಸರ್ವಿಸ್ ಓರಿಯೆಂಟೆಡ್. ನಾವು ಸರ್ವಿಸ್ ಓರಿಯೆಂಟೆಡ್ ಆಗಿರ್ಬೇಕು, ಅಂದರೆ CustomerSupport ಆಗಿರೋದ್ರಿಂದ, ಮತ್ತು ಮಲ್ಟಿ ಟಾಸ್ಕರ್ ಆಗಿರಬೇಕು. You can effectively juggle queries, whether they come chat, calls or social media platform. So ಇವಾಗ ಕಾಲ್ ಮುಖಾಂತರ ಅಥವಾ ಚಾಟ್ ಮುಖಾಂತರ ಅಥವಾ ಟಾಸ್ಕ್ ಮುಖಾಂತರ ಬಂದ್ರೂ ನಾವು ಅವ್ರಿಗೆ ಅಸಿಸ್ಟ್ ಮಾಡಬೇಕಾಗಿರುತ್ತೆ.
ಮತ್ತು ಎಫೆಕ್ಟಿವ್ ಕಮ್ಯುನಿಕೇಟರ್ ಆಗಿರಬೇಕು, working closely with a various internal team ಜೊತೆ ಕೂಡ ಮಾತಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್ ಇರಬೇಕು ಅಂತಂದರೆ ಇವಾಗ ಹೊಸ ಹೊಸ ಟೆಕ್ನಾಲಜಿಗಳು ಬರ್ತಿದೆ, ಅದನ್ನೆಲ್ಲ ಅಡಾಪ್ಟ್ ಮಾಡ್ಕೊಳ್ಳೋಷ್ಟು ರೆಡಿ ಇರಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಇಸಂಟ್ ಜಸ್ಟ್ ಇದು ಕಮಿಟ್ಮೆಂಟ್ ಆಗಿರುತ್ತೆ ಎಕ್ಸಲೆನ್ಸ್ಗೆ. ಸೊ ಕಸ್ಟಮರ್ ಸರ್ವಿಸ್ ಅಂತ ಅಂದರೆ ಈಗ ಇವಾಗ ಪ್ರೈಮರಿ ಟಾಸ್ಕ್ ಬಂದ್ಬಿಟ್ಟು ensuring every interaction with Headout leaves our customer satisfied and impressed ಆಗಿರ್ತಾರೆ. ಸೊ ಅವ್ರಿಗೆ ಇಶ್ಯೂಗೆ ಕರೆಕ್ಟಾಗಿ ಆನ್ಸರ್ ಮಾಡಿರಬೇಕಾಗಿರುತ್ತೆ ನಾವು. Please note that this role is for calls, email and chat process ಅಂತ ಮೆನ್ಷನ್ ಮಾಡಿದ್ದಾರೆ. This is a remote first role open to candidate across the India. So ನೀವು ಇಲ್ಲೇ ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲೇ ಇದ್ರೂ ಈ ರೋಲ್ಗೆ ಅಪ್ಲೈ ಮಾಡ್ಬೋದು. ಇದೊಂದು ರಿಮೋಟ್ ಪೊಸಿಷನ್ ಕೂಡ ಹೌದು. ಮತ್ತು ಇಲ್ಲಿ ಯಾವ ಥರ ಕ್ಯಾಂಡಿಡೇಟ್ನ ನೋಡ್ತಾ ಇದ್ದಾರೆ ಅಂದರೆ ಇಂಗ್ಲೀಷ್ ಬರಬೇಕು, ಮಾತಾಡೋಕ್ಕೆ ಬರಬೇಕು, ಬರೆಯೋಕ್ಕೆ ಬರಬೇಕು, ಮ್ಯಾಂಡೇಟರಿ ಇಂಗ್ಲೀಷ್ ಸ್ಕಿಲ್ಸ್ ಇರಬೇಕು, ಮತ್ತು ಆರ್ಗನೈಸ್ ಸ್ಕಿಲ್ಸ್ ಇರಬೇಕು, ಆಲ್ವೇಸ್ ಆಪ್ಟಿಮೈಸೇಷನ್ ಆಗಿರಬೇಕು ಅಂತ ಹೇಳಿದ್ದಾರೆ. ಮತ್ತು ಫಾರ್ವರ್ಡ್ ಥಿಂಕಿಂಗ್ ಆಗಿರಬೇಕು ಅಂತಂದರೆ ಏನು ಬೆಸ್ಟ್ ಸೊಲ್ಯೂಷನ್ ಯಾವುದು ಅಂತ ಆಲ್ವೇಸ್ ಹುಡುಕ್ತಾ ಇರಬೇಕು. ಮತ್ತು ಕಂಫರ್ಟೇಬಲ್ ವಿತ್ ಶಿಫ್ಟ್ ವರ್ಕ್, ಇಲ್ಲೂ ಕೂಡ ರೊಟೇಷ್ನಲ್ ಶಿಫ್ಟ್ ಇರುತ್ತೆ ಅಂತಂದರೆ ನೈಟ್ ಶಿಫ್ಟ್ ಇರುತ್ತೆ, ಆಫ್ಟರ್ನೂನ್ ಶಿಫ್ಟ್ ಇರುತ್ತೆ, ಆ ಶಿಫ್ಟ್ಗೆಲ್ಲ ರೆಡಿ ಇರಬೇಕು ಈ ಜಾಬ್ ಮಾಡೋಕ್ಕೆ ಅಂತ ಹೇಳಿದ್ದಾರೆ. ಸೊ ಇವಾಗ ಹೆಂಗೆ ಅಪ್ಲೈ ಮಾಡೋದು ಅಂತ ಜಾಬಿಗೆ ನೋಡೋಣ.
ಸೆಕೆಂಡ್ ಜಾಬ್ ಬಂದ್ಬಿಟ್ಟು Headout ಅಂತ ಹೇಳ್ಬಿಟ್ಟು, ಸೊ Headout ಅಂತ ಟೈಪ್ ಮಾಡಿ. ಇವಾಗ ಜಸ್ಟ್ ತರ್ಟಿ ಮಿನಿಟ್ಸ್ ಕೂಡ ಆಗಿಲ್ಲ JobOpening ಬಿಡಿ. ಸೊ Headout ಕೆರಿಯರ್ಸ್ ಇದ್ರ ಮೇಲೆ ಕ್ಲಿಕ್ ಮಾಡೋಣ ಇವಾಗ. ಸೊ ಸಿ ಓಪನ್ ರೋಲ್ಸ್ ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಸೊ ಇಲ್ಲಿ ನೋಡೋಣ ಅಸೋಸಿಯೇಟ್ ಫೈನಾನ್ಸು ಯಾವ್ಯಾವ ಓಪನ್ ರೋಲ್ ಇದೆ ಅಂತ ನಮಗೆ ಶೋ ಮೋರ್ ಕೊಡೋಣ. ಅಸೋಸಿಯೇಟ್ ಬಿಸ್ನೆಸ್ಸು ಇದು. ಸೊ ಇದು ನಾವು ನೋಡ್ತಾ ಇರೋದು ಅಸೋಸಿಯೇಟ್ ಕಸ್ಟಮರ್ ಎಕ್ಸ್ಪೀರಿಯನ್ಸ್ ಈ ರೋಲ್ಗೆ. ಸೊ ಇದು ಬ್ಯಾಂಗ್ಳೂರ್ ಲೊಕೇಶನ್ಗೆ ಆ್ಯಕ್ಚುಲಿ ಹೈರ್ ಮಾಡ್ತಾ ಇರೋದು. ಇಲ್ಲಿ ರಿಮೋಟ್ ಅಂತ ಕೂಡ ಇದೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡ್ಕೊಳ್ಳಿ ಈ ರೋಲ್ಗೆ ಒಂದ್ಸಲ. ಇಲ್ಲಿ first name, last name, email address, phone number, ನಮ್ಮ ರೆಸ್ಯೂಮಿನ ಅಟ್ಯಾಚ್ ಮಾಡ್ಕೋಬೇಕು. ಮತ್ತು available to join within the fourth August ಅಂತ ಹೇಳ್ತಿದ್ದಾರೆ. ಎಸ್ ಅಂತ ಹಾಕ್ಕೊಳ್ಳಿ ನೀವೇನೋ ಫ್ರೆಷರ್ಸ್ ಆಗಿದ್ದರೆ. ಮತ್ತು ವೀಕೆಂಡ್ ಶಿಫ್ಟಲ್ಲೆಲ್ಲ ಮಾಡೋಕ್ಕೆ ರೆಡಿ ಇದ್ದೀರಾ ಅಂತ ಕೇಳ್ತಿದ್ದಾರೆ. ರೋಸ್ಟರ್ ವೈಸು ಓಕೆ ಅಂತ ಹಾಕ್ಕೊಳ್ಳಿ. ಮತ್ತು ಟೋಟಲ್ ಇಯರ್ ಆಫ್ ಎಕ್ಸ್ಪೀರಿಯನ್ಸ್ ಎಷ್ಟು ಅಂತ ಕೇಳ್ತಿದ್ದಾರೆ. ಮತ್ತು ನಿಮ್ದು ಎಕ್ಸ್ಪೆಕ್ಟೆಡ್ ಸಿ ಟಿ ಸಿ ಎಷ್ಟು ಬೇಕು ಅಂತ ಕೇಳ್ತಿದ್ದಾರೆ. ಮತ್ತು ಇಲ್ಲಿ ಕಾಂಪನ್ಸೇಷನ್ ಎಷ್ಟು ಬೇಕು ಅಂತ, ಮತ್ತು ಅಪ್ಲೈ ಮಾಡಿದ್ದೀರಾ ಈ ರೋಲ್ಗೆ ಪಾಸ್ಟ್ ಒನ್ ಇಯರಲ್ಲಿ ಅಂತ ಕೇಳ್ತಿದ್ದಾರೆ. ಮತ್ತು ಇಲ್ಲಿ ಏನೇನು ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡಿದ್ದೀನಿ ಅದೆಲ್ಲ ಕರೆಕ್ಟಾಗಿದೆ ಅಂತ ಎಲ್ಲ ಹಾಕ್ಬಿಟ್ಟು ಸಬ್ಮಿಟ್ ಮಾಡಿ. ಸೊ Headout ಅಪ್ಲಿಕೇಶನ್ ಅಂತ ಅಂದರೆ ನಾನು ಇಲ್ಲಿ ಜಾಬ್ ಇನ್ಫಾರ್ಮೇಷನ್ ಕೊಟ್ಟಾಗ ಎಷ್ಟೊಂದು ಜನಕ್ಕೆ ಟೆಸ್ಟ್ ಲಿಂಕ್ ಕೂಡ ಬಂದಿತ್ತು. ಸೊ ಇದು ಆ್ಯಕ್ಚುಲಿ ಬೇಗ ಬೇಗ ಟೆಸ್ಟ್ ಲಿಂಕ್ ಕೊಡ್ತಾರೆ, ಕಳಿಸ್ತಾರೆ. ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಎಲ್ರಿಗೂ ಆಲ್ the best. So ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೆ have a nice day. Bye. Thank you.
ಎರಡು ಜಾಬ್ಗೂ ಹೆಂಗೆ ಅಪ್ಲೈ ಮಾಡೋದು ಅಂತ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ ಮತ್ತು ನೀಡ್ ಇರೋರ್ಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಆಲ್ the best. ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೆ have a nice day. Bye. Thank you.